BJP ರಾಜ್ಯಾಧ್ಯಕ್ಷ ಕುರ್ಚಿಗೆ ಕೊನೆ ಮೊಳೆ, BSYಗೆ ಜಾರಕಿಹೊಳಿ ಕೊಟ್ಟಿದ್ದೆಂತ ಶಾಕ್, ಅಪ್ಪ ಮಗನ ಖೇಲ್ ಖತಂ, ದುಕಾನ್ ಬಂದ್. BJP ರಾಜ್ಯಾಧ್ಯಕ್ಷ ಕುರ್ಚಿ ಮೇಲೆ BY Vijayendra ಕೂತಿದ್ದಾರೆ. ಆದ್ರೆ ಈ ಕುರ್ಚಿಗೆ ಕೊನೆ ಮಳೆ ಹೊಡೆಯೋಕೆ ಮಾಜಿ ಸಚಿವ Ramesh Jarkiholi ಕಾದು ಕೂತಿದ್ದಾರೆ. ಶತಾಯಗತಾಯ BY Vijayendra ಅವರನ್ನ ಈ ಕುರ್ಚಿಯಿಂದ ಕೆಳಗಿಳಿಸಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಇದೇ ಟೈಮಲ್ಲಿ ಮಾಜಿ ಸಿಎಂ BSYಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ BJP ಯಲ್ಲಿ ಅಪ್ಪ ಮಗನ ಖೇಲ್ ಖತಂ, ದುಕಾನ್ ಬಂದ್ ಆಗುತ್ತಾ? ಅಷ್ಟಕ್ಕೂ Ramesh Jarkiholi ರೊಚ್ಚಿಗೆದ್ದಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra great leader ಏನೂ ಅಲ್ಲ, ಅಪ್ಪನ ಕೃಪಾಶೀರ್ವಾದದಿಂದಾಗಿ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಬಂದು ಕೂತಿದ್ದಾರೆ. ಜೊತೆಗೆ ಅಪ್ಪನ ನೆರಳಲ್ಲಿ ಈ ರಾಜ್ಯದ ಸಿಎಂ ಆಗೋ ಕನಸನ್ನು ಕಾಣ್ತಾ ಕೂತಿದ್ದಾರೆ. ಆದ್ರೆ ಆ ಕನಸಿಗೆ ಯತ್ನಾಳ್ ಬಣ ಕೊಳ್ಳಿ ಇಡ್ತಿದೆ. ಮಗನಿಗೆ ಪಿಚ್ ರೆಡಿ ಮಾಡಿಕೊಡೋದಕ್ಕೆ ಫೀಲ್ಡ್ ಗಿಳಿದಿರೋ BSYಗೆ Ramesh Jarkiholi ಖಡಕ್ ಪಂಚ್ ಕೊಟ್ಟು ಚಳಿ ಜ್ವರ ಬಿಡಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, BY Vijayendra ಅವರನ್ನ BJP ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಅತೃಪ್ತರ ಟೀಮ್ ಟೊಂಕ ತೊಟ್ಟು ನಿಂತಿದೆ. ಇದೇ ಟೈಮಲ್ಲಿ BS Yediyurappa ತಮ್ಮ ಪುತ್ರನ ಕುರ್ಚಿ ಗಟ್ಟಿ ಮಾಡೋಕೆ ರಾಜ್ಯ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ. ಮಗನ ಭವಿಷ್ಯ ಗಟ್ಟಿ ಮಾಡೋ ಉದ್ದೇಶ ಇದ್ರು ಅದನ್ನ ಹೇಳದೆ ಪಕ್ಷವನ್ನ ಬಲಪಡಿಸ್ತೀನಿ ಅಂತೇಳಿ BSY ನವರಂಗ ನಾಟಕ ಆಡ್ತಿದ್ದಾರೆ ಅನ್ನೋದು ಯತ್ನಾಳ್ ಬಣದ ಆರೋಪ. ಹೀಗಾಗಿ ಬಿಎಸ್ ಯಡಿಯೂರಪ್ಪನವರ ಈ ರಾಜ್ಯ ಪ್ರವಾಸದ ಬಗ್ಗೆ ಮಾಜಿ ಸಚಿವ Ramesh Jarkiholi ಕೆಂಡ ಕಾರಿದ್ದಾರೆ. ಹಾಗಾದ್ರೆ ಬಿಎಸ್ ಯಡಿಯೂರಪ್ಪನವರ ಬಗ್ಗೆ Ramesh Jarkiholi ಹೇಳಿದ್ದೇನ್ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ನಮಗೆ ಯಡಿಯೂರಪ್ಪ ಬಗ್ಗೆ ಅಪಾರ ಗೌರವವಿದೆ. ರಾಜ್ಯ ಪ್ರವಾಸ ಮಾಡಿದ್ರೆ ಸ್ವಾಗತ, ಆದ್ರೆ ಯಾಕಾಗಿ ಎಂಬುದನ್ನ ಸ್ಪಷ್ಟಪಡಿಸಬೇಕು. ಪಕ್ಷವನ್ನ ಬ್ಲಾಕ್ ಮೇಲ್ ಮಾಡಬಾರ್ದು. Vijayendra ಬೆನ್ನು ಹತ್ತಿದ್ರೆ ನೀವು ಹಾಳಾಗುತ್ತೀರಿ. ಮಗನಾಗಿ ನೋಡ್ಬೇಡಿ, ಸೋತಿರುವ ಅಧ್ಯಕ್ಷ ಎಂಬುದಾಗಿ ನೋಡಿ ಅಂತ ಸಲಹೆ ನೀಡಿದ್ದಾರೆ. ಯಡಿಯೂರಪ್ಪನವರೇ, ನಿಮಗೆ ವಯಸ್ಸಾಗಿದೆ, ಪಕ್ಷ ನಿಮಗೆ ಎಲ್ಲವನ್ನೂ ಕೊಟ್ಟಿದೆ. BJP ಗೆ ಹೊಸ ರಾಜ್ಯಾಧ್ಯಕ್ಷ ನೇಮಕಕ್ಕೆ ಸಹಕಾರ ಕೊಡಿ. ಮಗನ ಸ್ಥಾನ ಭದ್ರಪಡಿಸಲು ರಾಜ್ಯ ಪ್ರವಾಸ ಮಾಡುತ್ತಿದ್ದೀರಾ ಅಥವಾ ಪಕ್ಷ ಭದ್ರಗೊಳಿಸಲು ಮಾಡುತ್ತಿದ್ದೀರೋ ಎಂಬುದನ್ನ ಸ್ಪಷ್ಟಪಡಿಸಬೇಕು ಅಂತೇಳಿ Ramesh Jarkiholi ಆಗ್ರಹಿಸಿದ್ದಾರೆ. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಹೋರಾಟ ಮಾಡಿದ್ದು ನಿಜ. ಈ ಬಗ್ಗೆ ವರಿಷ್ಠರು ಕೈಗೊಳ್ಳುವ ನಿರ್ಣಯಕ್ಕೆ ಬದ್ಧರಾಗಿದ್ದೇವೆ. ರಾಜ್ಯದಲ್ಲಿ ವಕ್ಫ್ ವಿರುದ್ಧ ಮೂರು ಹಂತದ ಹೋರಾಟ ಮುಗಿದಿದೆ. ನಾಲ್ಕನೇ ಹಂತದ ಹೋರಾಟಕ್ಕಾಗಿ ಬೆಂಗಳೂರಿನಲ್ಲಿ ಸೇರಿ ಚರ್ಚಿಸುತ್ತೇವೆ. BJP ಸರ್ಕಾರ ಅಸ್ತಿತ್ವಕ್ಕೆ ತರಲು ಕೆಲಸ ಮಾಡುತ್ತಿದ್ದೇವೆ ಅಂತೇಳಿ Ramesh Jarkiholi ಸ್ಪಷ್ಟಪಡಿಸಿದ್ದಾರೆ. ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಬಿವೈವಿಗೆ ಕೋಪ. ಹೌದು ವೀಕ್ಷಕರೇ, Ramesh Jarkiholi ಇದ್ದಿದ್ದು ಇದ್ದಂಗೆ ಹೇಳಿದ್ರೆ BY Vijayendra ರೊಚ್ಚಿಗೆದ್ದಿದ್ದಾರೆ. BS Yediyurappa ಹಳ್ಳಿ ಹಳ್ಳಿಯಲ್ಲಿ ಓಡಾಡಿ ಪಕ್ಷ ಕಟ್ಟಿದ್ದಾರೆ. ಹೊಸದಾಗಿ ಪಕ್ಷಕ್ಕೆ ಬಂದಿರುವ Ramesh Jarkiholi ಎಚ್ಚರಿಕೆಯಿಂದ ಮಾತನಾಡಲಿ ಅಂತೇಳಿ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, Ramesh Jarkiholi ಬಾಯಿ ಹಿಡಿತದಲ್ಲಿಟ್ಟು ಮಾತನಾಡಬೇಕು. ಸಮಸ್ಯೆ ಇದ್ರೆ ವರಿಷ್ಠರ ಜೊತೆ ಮಾತನಾಡ್ಲಿ, ಬಹಿರಂಗ ಹೇಳಿಕೆ ಸರಿಯಲ್ಲ. ಈ ರೀತಿ ಮಾತನಾಡಿದ್ರೆ ಜನ ಸುಮ್ಮನೆ ಬಿಡೋದಿಲ್ಲ. ಜಾರಕಿಹೊಳಿ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಕೆಲವೇ ದಿನಗಳಲ್ಲಿ ಪಕ್ಷದಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ BY Vijayendra ಈ ಪಾರ್ಟಿ ಸಿಟ್ಟು ಮಾಡ್ಕೊಂತಿರೋದಕ್ಕೆ? Ramesh Jarkiholi ತಮ್ಮ ಬುಡಕ್ಕೆ ಕೈ ಹಾಕಿದ್ರು ಅಂತಾನ? ಬೈ ಎಲೆಕ್ಷನ್ ಅಲ್ಲಿ BJP ಪಕ್ಷ ಹೀನಾಯವಾಗಿ ಸೋತಿದ್ದಕ್ಕ?
ಇಲ್ಲ BSY ತಮ್ಮ ಪರ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಅಡ್ಡಿಪಡಿಸೋ ನಿಟ್ಟಿನಲ್ಲಿ Ramesh Jarkiholi ಸತ್ಯವನ್ನ ಕಕ್ಕುತ್ತಿದ್ದಾರೆ ಅಂತಾನ? BS Yediyurappa ಒಬ್ಬರೇ ಹಳ್ಳಿ ಹಳ್ಳಿಯಲ್ಲಿ ಓಡಾಡಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರ? ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ ಕಂಪ್ಲೀಟ್ ಕ್ರೆಡಿಟ್ ಬಿ ಎಸ್ ಯಡಿಯೂರಪ್ಪನವರಿಗೆ ಮಾತ್ರ ಸಲ್ಲಬೇಕಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.